ಹೊಸ ವಿಶ್ವ ದಾಖಲೆ ಬರೆದ ಬೆಂಗಳೂರಿನ ಯುವಕ ಜೋನಾಥನ್. 10 ಮೀಟರ್ ಏರ್ ಪಿಸ್ಟಲ್ ಜೂನಿಯರ್ ವಿಶ್ವಕಪ್ ವಿಭಾಗದಲ್ಲಿ ಜೋನಾಥನ್ ಮಿಂಚಿದ್ದಾನೆ. ಜೂನಿಯರ್ ವಿಶ್ವಕಪ್ನಲ್ಲಿ ಚಿನ್ನ ಗೆದ್ದು ವಿಶ್ವ ದಾಖಲೆಗೆ ಸೇರ್ಪಡೆಯಾಗಿದ್ದಾನೆ. ವಿಶ್ವ ದಾಖಲೆ ಸಾಧಿಸಿ ಬಂದ ಜೋನಾಥನ್ ಅವರಿಗೆ ಏರ್ಪೋರ್ಟ್ನಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. 600 ಅಂಕಗಳಿಗೆ 586 ಅಂಕ ಪಡೆದು ಅರ್ಹತೆ ಸುತ್ತಿನಲ್ಲಿ ಮೊದಲ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ. ಫೈನಲ್ಗಳಲ್ಲಿ 244.8 ಅಂಕ ಗಳಿಸಿ 8.5 ಅಂಕಗಳ ಭಾರಿ ಅಂತರದಲ್ಲಿ ಗೆಲುವು ಸಾಧಿಸಿದ್ದಾನೆ. 16 ದೇಶಗಳ 206 ಕ್ರೀಡಾಪಟುಗಳ ನಡುವೆ ಜೋನಾಥನ್ ಚಿನ್ನ ಪದಕ ಗೆದ್ದು ಹೊಸ ವಿಶ್ವ ದಾಖಲೆ ಬರೆದ ಬೆಂಗಳೂರಿನ ಯುವಕ ಜೋನಾಥನ್. 10 ಮೀಟರ್ ಏರ್ ಪಿಸ್ಟಲ್ ಜೂನಿಯರ್ ವಿಶ್ವಕಪ್ ವಿಭಾಗದಲ್ಲಿ ಜೋನಾಥನ್ ಮಿಂಚಿದ್ದಾನೆ. ಜೂನಿಯರ್ ವಿಶ್ವಕಪ್ನಲ್ಲಿ ಚಿನ್ನ ಗೆದ್ದು ವಿಶ್ವ ದಾಖಲೆಗೆ ಸೇರ್ಪಡೆಯಾಗಿದ್ದಾನೆ. ವಿಶ್ವ ದಾಖಲೆ ಸಾಧಿಸಿ ಬಂದ ಜೋನಾಥನ್ ಅವರಿಗೆ ಏರ್ಪೋರ್ಟ್ನಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. 600 ಅಂಕಗಳಿಗೆ 586 ಅಂಕ ಪಡೆದು ಅರ್ಹತೆ ಸುತ್ತಿನಲ್ಲಿ ಮೊದಲ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ. ಫೈನಲ್ಗಳಲ್ಲಿ 244.8 ಅಂಕ ಗಳಿಸಿ 8.5 ಅಂಕಗಳ ಭಾರಿ ಅಂತರದಲ್ಲಿ ಗೆಲುವು ಸಾಧಿಸಿದ್ದಾನೆ. 16 ದೇಶಗಳ 206 ಕ್ರೀಡಾಪಟುಗಳ ನಡುವೆ ಜೋನಾಥನ್ ಚಿನ್ನ ಪದಕ ಗೆದ್ದಾಗಿದ್ದಾನೆ. ದೆಹಲಿಯ ಡಾಕ್ಟರ್ ಕರ್ಣಿ ಸಿಂಗ್ ಶೂಟಿಂಗ್ ರೇಂಜ್ನಲ್ಲಿ ನಡೆದ 2025ರ ವಿಶ್ವಕಪ್ ಜೂನಿಯರ್ ಪಿಸ್ಟಲ್ ಪಂದ್ಯಾವಳಿಯಲ್ಲಿ ಜೋನಾಥನ್ ಚಿನ್ನದ ಪದಕವನ್ನ ಗೆದ್ದಿದ್ದಾನೆ. ಫೈನಲ್ನಲ್ಲಿ ಇರಾನ್ನನ್ನ ಸೋಲಿಸಿ ಭಾರತಕ್ಕೆ ಜೋನಾಥನ್ ಚಿನ್ನದ ಪದಕ ಗೆದ್ದು ತಂದಿದ್ದಾನೆ. ಸಾಧನೆ ಮಾಡುವತ್ತ ಜೋನಾಥನ್ ಸದ್ಯ ಗುರಿಯನ್ನ ಹೊಂದಿದ್ದಾನೆ. ಮಗನ ಸಾಧನೆಗೆ ಪೋಷಕರು, ಕುಟುಂಬಸ್ಥರು, ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯ ಹಾಕ್ I sport rifle ಮತ್ತು ಪಿಸ್ಟಲ್ ಶೂಟಿಂಗ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದಿದ್ದ ಗುರುಗಳಾದ ಶರಣೇಂದ್ರ ಕೆವೈ ಮಾರ್ಗದರ್ಶನದಲ್ಲಿ ತರಬೇತಿಯನ್ನ ಪಡೆದುಕೊಂಡಿದ್ದ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸದ್ಯ ಜೋನಾಥನ್ಗೆ ಸನ್ಮಾನಿಸಿ ಗೌರವವನ್ನ ನೀಡಿ ಸಂಭ್ರಮಾಚರಣೆಯನ್ನ ಮಾಡಲಾಗಿದೆ.
Hello everyone, my name is Jonathan Gavin Anthony and I'm studying in BS International School, and my coach is Sharanendra KY, and I go to Hawkeye Shooting Academy, and morning I train with Sharan sir, total 6 hours a day, and without my Sharan sirs and my family support, I wouldn't be here. Last time by Asian Championship I participated because of Sharan sir and mine hard work, and now I'm participated in ISSF World Cup Junior and made a world record, and I came with a gold medal.
Are you happy?
Yes, I'm very happy.
How much? ಎಷ್ಟು ಖುಷಿ ಆಗ್ತಾ ಇದೆ? ಜಾಸ್ತಿ ಖುಷಿ ಆಗ್ತಾ ಇದೆ. ಬೆಂಗಳೂರಿಗೆ ಪ್ರಪಂಚಕ್ಕೆಲ್ಲ ಹಂಚ್ಬೋದಾ?
No words. <laughs>
ಓಕೆಪ್ಪ, ಒಳ್ಳೇದಾಗ್ಲಿ Sir.
Okay.
ಬನ್ನಿ.